ದರ್ಶನ್‌ಗೆ ಹಾಸಿಗೆ ದಿಂಬು ಮನೆಯಿಂದಲೇ ಎಲ್ಲ ಬೇಕು ಅನ್ನೋ ರೀತಿಯಲ್ಲಿ ಕೇಳ್ಕೊಂಡಿದ್ದಾರಂತೆ. ಬಟ್ ಅದಕ್ಕೆ ಯಾವ ರೀತಿ ಕೋರ್ಟ್ ಪರ್ಮಿಷನ್ ಕೊಡುತ್ತೆ ಅನ್ನೋದು ಪ್ರಶ್ನೆ. ದರ್ಶನ್‌ಗೆ ಹಾಸಿಗೆ ದಿಂಬು ಕೊಡುವ ಬಗ್ಗೆ ಕೂಡ ಇವತ್ತೇ ತೀರ್ಪು. ದರ್ಶನ್‌ಗೆ 2 ಬೆಡ್ 2 ದಿಂಬು ನೀಡೋದಕ್ಕೆ ಸಲ್ಲಿಕೆ ಆಗಿದ್ದಂತಹ ಅರ್ಜಿ, ಜೈಲಲ್ಲಿ ದರ್ಶನ್‌ಗೆ ಒಂದೇ ಬೆಡ್ ಒಂದೇ ದಿಂಬನ್ನ ಜೈಲಧಿಕಾರಿಗಳು ಕೊಟ್ಟಿದ್ದಾರೆ. ಮ್ಯಾನುವಲ್ ನಲ್ಲಿ ಇದ್ರೂ ಕೂಡ ಅಗತ್ಯ ಸೌಲಭ್ಯ ನೀಡ್ತಾ ಇಲ್ಲ ಅಂತ ವಾದ ಮಾಡ್ತಿದ್ದಾರೆ ಅವರ ಪರ ವಕೀಲರು. 2 ಬೆಡ್ 2 ದಿಂಬು ನೀಡಬೇಕು ಅಂತ ದರ್ಶನ್ ಪರ ವಕೀಲರು ವಾದ ಮಾಡಲಿದ್ದಾರೆ. ಇವತ್ತು ವಿಚಾರಣೆ ನಡೆಸಿ ಆದೇಶವನ್ನ ಸಿಟಿ ಸಿವಿಲ್ ಕೋರ್ಟ್ ಇವತ್ತೇ ಪ್ರಕಟ ಮಾಡಲಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ದರ್ಶನ್‌ಗೆ ಹಾಸಿಗೆ ದಿಂಬು ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕಡೆ ಅವ್ರನ್ನ ಬೇರೆಡೆಗೆ ಶಿಫ್ಟ್ ಮಾಡಬೇಕು, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂತ ಅರ್ಜಿ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತೇ ತೀರ್ಪು ಪ್ರಕಟ ಆಗೋ ಸಾಧ್ಯತೆ ಇದೆ. ಹಾಗಾಗಿ ದರ್ಶನ್‌ಗೆ ಪ್ರತಿ ಕ್ಷಣವೂ ಕೂಡ ಟೆನ್ಷನ್. ಯಾಕೆ ಬಳ್ಳಾರಿ ಜೈಲ್ ಬಗ್ಗೆ ಭಯ ಅಂತ ಅಂದ್ರೆ ವಿಪರೀತ ಬಿಸಿಲು, ಅದು ಕಲ್ಲಿನಿಂದ ಆವೃತವಾಗಿರುವಂತಹ ಜೈಲು, ಅಲ್ಲಿರೋದಕ್ಕೆ ಕೈದಿಗಳು ಒದ್ದಾಡ್ತಾರೆ, ಕತ್ತಲೆ ಕೋಣೆ, ಅಂತಹ ನರಕದಲ್ಲಿ ಇರಬಾರ್ದಪ್ಪ ಅಂತ ಕೈದಿಗಳೇ ಡಿಸೈಡ್ ಮಾಡ್ಬಿಡ್ತಾರೆ. ಅಂಥದ್ರಲ್ಲಿ ನಟ ದರ್ಶನ್ ಐಷಾರಾಮಿ ಜೀವನ ಮಾಡ್ಕೊಂಡಿದ್ದವರು ಹೊರಗಡೆ ಈಗ ಒನ್ಸ್ ಅಗೇನ್ ಬಳ್ಳಾರಿ ಜೈಲು ಪಾಲಾಗ್ಬಿಟ್ರೆ ಹೇಗಪ್ಪ ಕತೆ ಅನ್ನುವಂಥ ಆತಂಕ ಶುರುವಾಗಿದೆ ಅಂತೆ. ಹಾಗಾಗಿ ದರ್ಶನ್ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಅರ್ಜಿಯ ವಿಚಾರಣೆ, ಮತ್ತೊಂದು ಕಡೆ ಮ್ಯಾನುವಲ್ ನಲ್ಲಿದ್ರು ಕೂಡ ನಮ್ಗೆ ಹಾಸಿಗೆ ದಿಂಬು ಸರಿಯಾಗಿ ಕೊಡ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಅರ್ಜಿಯ ವಿಚಾರಣೆ ಇವತ್ತೇ ಆಗುತ್ತೆ. ಅದ್ರ ಜೊತೆಗೆ ಪವಿತ್ರ ಗೌಡ ಜಾಮೀನು ಕೋರಿ ಸಲ್ಲಿಕೆ ಮಾಡಿರುವ ಅರ್ಜಿಯ ವಿಚಾರಣೆ ಇವತ್ತೇ ಆಗುತ್ತೆ. ಪವಿತ್ರ ಗೌಡ ಜಾಮೀನು ಕೋರಿ ಸಲ್ಲಿಕೆ ಮಾಡಿರುವ ಅರ್ಜಿಯ ವಿಚಾರಣೆ ಇವತ್ತೇ ನಡೆಯುತ್ತೆ. ಪವಿತ್ರ ಗೌಡ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಜಾಮೀನು ಕೋರಿ ಅರ್ಜಿ ಸಲ್ಲಿಕೆಯನ್ನ ವಕೀಲ ಬಾಲನ್ ಅವರು ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಆ ಅರ್ಜಿಯ ವಿಚಾರಣೆ ಕೂಡ ಇವತ್ತು ಕೋರ್ಟ್ನಲ್ಲಿ ನಡೆಯುತ್ತೆ. ಪವಿತ್ರ ಗೌಡ ಅವರ ಭವಿಷ್ಯ ಇವತ್ತೇ ನಿರ್ಧಾರ ಆಗಲಿದೆ ಅಂತ. ಯಾಕೆ ಪದೇ ಪದೇ ಪವಿತ್ರ ಗೌಡ ಅವರು ಜಾಮೀನು ಸಿಗಬಹುದು ಅಂತ ನಿರೀಕ್ಷೆಯಲ್ಲಿದ್ದಾರೆ ಅಂತ ಅಂದ್ರೆ, ಹೆಣ್ಣು ಮಕ್ಕಳಿಗೆ ಕಾನೂನಿನ ಚೌಕಟ್ಟಲ್ಲಿರುವಂತಹ ಅವಕಾಶಗಳನ್ನ ಬಳಸಿಕೊಳ್ಳುವಂತಹ ನಿರ್ಧಾರ. ಈ ಹಿಂದೆ ಕೂಡ ಅವ್ರಿಗೆ ರೆಗ್ಯುಲರ್ ಜಾಮೀನು ಸಿಕ್ಕಿದ್ದು ಹೈಕೋರ್ಟ್ ನಲ್ಲಿ ಮಹಿಳೆಯರಿಗೆ ಇದ್ದಂತ ಅವಕಾಶಗಳನ್ನ ಬಳಸ್ಕೊಂಡೆ. ಸಿಂಗಲ್ ಪೇರೆಂಟ್, ಮಗಳನ್ನ ನೋಡ್ಕೊಳ್ಬೇಕು, ತಾಯಿಯನ್ನ ನೋಡ್ಕೊಳ್ಬೇಕು, ಹಾಗಾಗಿ ಒಂದು ಅವಕಾಶ ಸಿಗಬೇಕು ಅನ್ನೋ ರೀತಿಯಲ್ಲಿ ವಾದ ಮಂಡಿಸಿದ್ರು ಅವರ ಪರ ವಕೀಲರು. ಹಾಗಾಗಿ ಅದನ್ನ ಗಮನಿಸಿ ಕೋರ್ಟ್ ಜಾಮೀನು ಕೊಟ್ಟಿತ್ತು. ಬಟ್ ಸುಪ್ರೀಂ ಕೋರ್ಟ್ ಅದನ್ನ ವಜಾ ಮಾಡಿತ್ತು. ಬಟ್ ಒನ್ಸ್ ಅಗೇನ್ ಈಗ ಅವರ ಪರ ವಕೀಲರು ಬಾಲನ್ ಪದೇ ಪದೇ ಮುನ್ನೆಲೆಯಲ್ಲೇ ಇರ್ತಾರೆ ವಕೀಲ ಬಾಲನ್ ಅವರು. ಕಾರಣ, ನಾನು ಪವಿತ್ರ ಗೌಡ ಅವರನ್ನ ಜೈಲಿನಿಂದ ಆಚೆ ತರೋ ತನಕ ಕೂಡ ಆಕೆ ಜೊತೆಯಲ್ಲಿ ನಾನು ಇರ್ತೀನಿ, ಆಕೆಯ ಪರವಾಗಿ ನಾನು ವಕಾಲತ್ತು ವಹಿಸ್ತೀನಿ ಅನ್ನುವಂತಹ ನಿರ್ಧಾರಕ್ಕೆ ಬಾಲನ್ ಅವರು ಬಂದಾಗಿದೆ. ಹಾಗಾಗಿ ಪವಿತ್ರ ಗೌಡ ಅವರಿಗೆ ಜಾಮೀನು ಕೋರಿ ಅವರ ಪರ ವಕೀಲ ಬಾಲನ್ ಅವರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿಯ ವಿಚಾರಣೆ ಇವತ್ತೇ ನಡೆಯುತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸೀನಿಯರ್ ರಿಪೋರ್ಟರ್ ಅಜಯ್ ಕುಮಾರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಏನ್ ನಿರೀಕ್ಷೆ ಮಾಡಬಹುದು? ಮೂರ್ ಮೂರ್ ಅರ್ಜಿಯ ವಿಚಾರಣೆ, ಒಂದ್ ಕಡೆ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡುವಂತಹ ವಿಚಾರ, ಮತ್ತೊಂದು ಕಡೆ ದರ್ಶನ್ ಅವ್ರಿಗೆ ಎರಡು ದಿಂಬು ಹಾಸಿಗೆ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನುವಂತ ಅರ್ಜಿಯ ವಿಚಾರಣೆ, ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆ, ಏನ್ ನಿರೀಕ್ಷೆ ಮಾಡಬಹುದು?
ಖಂಡಿತವಾಗ್ಲೂ ಶ್ರುತಿ, ಈಗಾಗ್ಲೇ ಏನು ಇವತ್ತು 3 ಅರ್ಜಿಯ ವಿಚಾರಣೆ ಕೂಡ ಈಗಾಗ್ಲೇ CCH ಅಂದ್ರೆ ಸಿವಿಲ್ ಕೋರ್ಟ್ ನಲ್ಲೂ ಕೂಡ ಇರುವಂತದ್ದು. ಪ್ರಮುಖವಾಗಿರುವಂತದ್ದಂದ್ರೆ ಇಲ್ಲಿ ಇವತ್ತು ಎಲ್ಲರನ್ನು ಕೂಡ ಅಂದ್ರೆ ಬಹುತೇಕವಾಗಿ 4ರಿಂದ 5 ಜನರನ್ನು ಕೂಡ ಬೇರೆ ಬೇರೆ ಜೈಲಿಗೂ ಕೂಡ ಶಿಫ್ಟ್ ಮಾಡ್ಬೇಕು ಅನ್ನೋ ಒಂದು ವಿಚಾರ ಏನಿದೆ ಅದನ್ನು ಕೂಡ ಈಗಾಗ್ಲೇ ಏನು ಬೆಂಗಳೂರು ನಗರ ಪೊಲೀಸರು ಏನಿದ್ರೆ ಅವರು ಕೂಡ ಸಲ್ಲಿಸಿರುವಂತದ್ದು SPP ಮುಖಾಂತರ. ಅದಕ್ಕೆ ಆಕ್ಷೇಪವನ್ನು ಕೂಡ ಏನು ವಿರುದ್ಧವಾಗಿರುವಂತ ಏನು ಆರೋಪಿಗಳ ಪರ ವಕೀಲರೇನಿದ್ದಾರೆ ಅವರು ಕೂಡ ಈಗಾಗ್ಲೇ ಸಲ್ಲಿಸಿರುವಂತದ್ದು. ಬೇರೆ ಕಡೆ ಹೋದ್ರೆ ಕೆಲವೊಬ್ರಿಗೆ ಅಂದ್ರೆ ಅವರ ತಾಯಿಗಾಗಿರ್ಬೋದು, ಕೆಲವೊಬ್ಬರ ಫ್ಯಾಮಿಲಿಗಾಗಿರ್ಬೋದು ಸಮಸ್ಯೆ ಆಗತ್ತೆ ಬರೋದಕ್ಕೆ ನೋಡೋದಕ್ಕೆ. ಮತ್ತೆ ಇಲ್ಲಿ ಟ್ರಯಲ್ ಶುರುವಾಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಸೊ ಹೀಗಾಗಿ ಪ್ರತಿ ಬಾರಿನೂ ಕೂಡ ಅವ್ರನ್ನ ಕೋರ್ಟ್ಗೆ ಕರ್ಕೊಂಡ್ ಬರೋದಕ್ಕೆ ಆಗೋದಿಲ್ಲ. ಅದು ಕೂಡ ಒಂದ್ ರೀತಿಯಾದಂತ ಮತ್ತೊಂದು ಕೆಲಸ ಅನ್ಸುತ್ತೆ. ಸೊ ಹೀಗಾಗಿ ಈ ಬೇರೆ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನೋ ಒಂದು ಅರ್ಜಿ ಕೂಡ ಅದೊಂದಿರುವಂತದ್ದು. ಇನ್ನೊಂದು ಪ್ರಮುಖವಾದಂತಹ ಅರ್ಜಿ ವಿಚಾರಣೆ ಅಂದ್ರೆ ಅದ್ರಲ್ಲೂ ಕೂಡ ಏನು ನಟ ದರ್ಶನ್ ಅವರು ಕೂಡ ಈಗಾಗ್ಲೇ ಸರಿಯಾದಂತಹ ಏನು ದಿಂಬಾಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು ಕೊಡ್ತಾ ಇಲ್ಲ ಅನ್ನೋ ಒಂದು ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಯಾಕಂತಂದ್ರೆ ಈ ಹಿಂದೆನೂ ಕೂಡ ಅವರು ಐಷಾರಾಮಿಯಾಗಿ ಕೂಡ ಇದ್ದಿದ್ದು ಕೂಡ ಫೋಟೋ ವೈರಲ್ ಆಗಿತ್ತು. ಆ ಒಂದು ವಿಚಾರವಾಗೂ ಕೂಡ ಅವರಿಗೆ ಬೇಲ್ ಸಂಖ್ಯೆ ಏನು ರಿಜೆಕ್ಟ್ ಆಗೋಕ್ಕೂ ಕೂಡ ಒನ್ ಆಫ್ the ಕಾರಣ ಅಂತಾನೆ ಹೇಳ್ಬೋದು. ಸೊ ಆ ಒಂದು ವಿಚಾರವಾಗಿ ಜೈಲ್ನ ಮ್ಯಾನ್ಯುಯಲ್ ಅಲ್ಲಿ ಇದ್ರೂ ಕೂಡ ನಮಗೆ ಸರಿಯಾದಂತಹ ದಿಂಬಾಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪವನ್ನು ಕೂಡ ಈಗಾಗ್ಲೇ ದರ್ಶನ್ ಪರ ವಕೀಲರು ಕೂಡ ಕೋರ್ಟ್ ಮುಂದೆ ಇಟ್ಟಿದ್ರು. ಕೋರ್ಟ್ ಕೂಡ ಅದಕ್ಕೆ ಎಲ್ಲಾ ವಿಚಾರವನ್ನು ತಿಳಿಸ್ತೀವಿ ಅಂತ ಹೇಳಿ ಈಗಾಗ್ಲೇ ಸೆಪ್ಟೆಂಬರ್ 2ಕ್ಕೆ ಅಂದ್ರೆ ಇವತ್ತಿಗೆ ಮುಂದೂಡಿತ್ತು. ಇನ್ನೊಂದು ವಿಚಾರ ಅಂದ್ರೆ ಈಗಾಗ್ಲೇ ಆ ಪವಿತ್ರ ಗೌಡ ಅವರು ಕೂಡ ಈಗಾಗ್ಲೇ ಜಾಮೀನಿನ ಕೂಡ ಅರ್ಜಿಯನ್ನ ಕೂಡ ಸಲ್ಲಿಸಿರುವಂತದ್ದು. ಬಹುತೇಕವಾಗಿ ಜಾಮೀನ್ ಸಿಗೋದಿಲ್ಲ, ಯಾಕಂದ್ರೆ ಈಗಷ್ಟೇ ತಾನೇ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಮಾಡಿರುವಂತದ್ದು, ಅದ್ರಲ್ಲಿ ಕೂಡ 15ರಿಂದ 20 ದಿನ ಅಷ್ಟೇ ಆಗಿರುವಂತದ್ದು. ಸೊ ಹಾಗಾಗಿ ಅವರು ಕೂಡ ಏನು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಅದನ್ನು ಕೂಡ ಈಗಾಗ್ಲೇ ಕೋರ್ಟ್ ಆಲಿಸುತ್ತೆ. ಯಾಕಂದ್ರೆ ಅವರು ಕೂಡ ಕೆಲವೊಂದು ಗ್ರೌಂಡ್ಸ್ ಅನ್ನ ಇಟ್ಕೊಂಡು ಈಗಾಗ್ಲೇ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ತಾಯಿನೂ ಕೂಡ ಏನೋ ವಯಸ್ಸಾದಂತವ್ರು, ಮತ್ತೆ ಸಣ್ಣ ಮಗಳಿದ್ದಾಳೆ, ಅವಳಿಗೂ ಕೂಡ ತಾಯಿಯ ಆರೈಕೆ ಬೇಕು. ಸೊ ಹೀಗಾಗಿ ಇದ್ರಲ್ಲಿ ಇವ್ರ ಪಾತ್ರ ಯಾವ್ದು ಇಲ್ಲ.
ಅಜಯ್, ಕಾದ್ ನೋಡೋಣ. ಇದೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಮಹಿಳೆಯರಿಗಿರುವಂತಹ ಅವಕಾಶಗಳನ್ನು ಎಷ್ಟರ ಮಟ್ಟಿಗೆ.